ವಿಡಿಯೋ ತುಂಬ ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್. ಏನು ಅಂದರೆ, ಕೆಲವು ರೀಸನ್ಸಿಂದ ಮುಖ ಕಪ್ಸುತ್ತಿರುತ್ತೆ. ಅಂದರೆ ಅದು ಟ್ಯಾಬ್ಲೆಟ್ಸಿಂದ ಇರ್ಬೋದು, ಆಫ್ಟರ್ ಡೆಲಿವರಿಯಿಂದ ಇರ್ಬೋದು, ಅಥವಾ ಬಿಸಿಲಲ್ಲಿ ತುಂಬ ಓಡಾಡ್ತಿರ್ತಾರೆ ಅದು ಇರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು, ಅಥವಾ ಡ್ಯೂ ಟು ಹೆಲ್ತ್ ಇಶ್ಯೂಸ್ ಮುಖ ಕಪ್ಸುತ್ತಿರುತ್ತೆ, ಆಯಿತಾ? ಕೈಕಾಲೆಲ್ಲ ಬೆಳ್ಳಗಿರುತ್ತೆ, ಮುಖ ನೋಡಿದ್ರೆ ಕಪ್ಪಗಿರುತ್ತೆ. ಅಂಥವ್ರಿಗೆ ಇವತ್ತು ಎರಡು ರಾಮಬಾಣ ಆಗಿರೋ ಎರಡು ಪ್ಯಾಕ್ ತಂದಿದ್ದೀನಿ. ಇದು proven, world wide proven Ayurvedic products, ಓಕೆನಾ? ಸೊ ಅದು ಯಾವ ರೀತಿ ಮಾಡಿದೆ ಅನ್ನೋದು ನೋಡ್ಕೊಂಡು ಬರೋರಂತೆ. ಒಂದು ನಮ್ಮ ಕಸ್ತೂರಿ ಅರ್ಶಿನ, ಅರ್ಶಿಣದ ಬಗ್ಗೆ ಏನೂ ಹೇಳೋಂಗೇ ಇಲ್ಲ, ದೂಸರಾ ಮಾತು, ಓಕೆನಾ? ನೆಕ್ಸ್ಟು ನಮ್ಮ ಮುಲತಿ, ಮುಲತಿ ಬಗ್ಗೆ ಏನಾರಿದೆಯಾ ನಿಮ್ಗೆ ಹೇಳೋಕ್ಕೆ? ಏನೂ ಇಲ್ಲ. ಸೊ ಇವೆರಡು ರಾಮಬಾಣ, ಓಕೆನಾ? ಸೊ ನಮ್ಮ ಇವತ್ತಿನ ವೀಡಿಯೋಗೆ ಇದರಲ್ಲಿ ಏನು ಅಂದರೆ, ಇದು ನೀವು ಡ್ರೈ ಸ್ಕಿನ್ ಇದ್ದರೆ ವಾರಕ್ಕೆ 3 ಸಲ ಅಪ್ಲೈ ಮಾಡಿ. ಆಯ್ಲಿ ಸ್ಕಿನ್ ಇದ್ದರೆ ನೀವು ಮೊಸರನ್ನ ಅವಾಯ್ಡ್ ಮಾಡಿ, ಮೊಸರು ಹಾಕಲೇಬೇಕು, ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ ಆಯ್ಲಿ ಸ್ಕಿನ್ ಆದರೆ. ಸೆನ್ಸಿಟಿವ್ ಸ್ಕಿನ್ ಅವರು ಮಾಡ್ಕೊಳ್ಬೋದು, ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು. ಪ್ಯಾಚ್ ಟೆಸ್ಟ್ ಬೇಕೇ ಬೇಕು ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ. ಇರಿಟೇಷನ್ನು, ಉರಿ ಏನಾರು ಆದರೆ, ಓಕೆನಾ? ಅಂದರೆ ಸೆನ್ಸಿಟಿವ್ ಸ್ಕಿನ್ ಅವರು ಯೂಸ್ ಮಾಡ್ಬೋದು ಇವತ್ತಿನ ವೀಡಿಯೋಲಿ ನಾನು ತೋರಿಸ್ತಿರೋ ಈ ಹೋಮ್ ರೆಮಿಡಿ, ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ಇವತ್ತೇ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು 3 dots like share subscribe ಮಾಡ್ಕೊಳ್ಳಿ. ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ ಅಂತ ಹೇಳ್ತಾ ಎರಡು ಅದ್ಭುತವಾದ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಪಿಗ್ಮೆಂಟೇಷನ್ ಇರೋರು, ಪಿಗ್ಮೆಂಟೇಷನ್ ಇಲ್ಲದಿರೋರು ಇಬ್ಬರು ಯೂಸ್ ಮಾಡೋ ಸಿಂಪಲ್ ಆಗಿರೋ ಎರಡು ಫೇಸ್ ಪ್ಯಾಕ್ಸ್ನ ಇವತ್ತಿನ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಬಳಸಿರೋದು ಮುಲತಿ, ಲಿಕೋರೈಸ್ ಪೌಡರ್, ಅತಿ ಮಧುರ, ಓಕೆ. ಇದು ರಾಮಬಾಣ. ನಿಮಗಿದು ರಾ ಫಾರ್ಮಲ್ಲಿ ಸಿಕ್ಕಿದ್ರೂ ಹಸಿ ಹಾಲಲ್ಲಿ ತೇದು ಹಚ್ಕೊಡಿ, ಅದಕ್ಕಿಂತ ಇನ್ನೊಂದು ಇಲ್ಲ. ಬೆಸ್ಟು ಹೇಳ್ತೀನಿ ಕೇಳಿ, ಓಕೆನಾ? ಸೊ ಮುಲತಿ ಒಂದು ಅರ್ಧ ಚಮಚದಷ್ಟು ತೊಗೊಂಡಿದ್ದೀನಿ. ಫೈನ್. ಎಟ್ ಅಗೇನ್ ಬ್ರ್ಯಾಂಡು ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್, ಹೇಳ್ತಾ ಇದ್ದೀನಿ ನಾನು, ಆಯಿತಾ? ನೆಕ್ಸ್ಟು ಇದಕ್ಕೆ ಏನು ಮಿಕ್ಸ್ ಮಾಡಬೇಕು ಅಂತ ಹೇಳ್ತೀನಿ. ಇಲ್ಲಿ ವನಶ್ರೀಯವರ ಕಸ್ತೂರಿ ಅರ್ಶಿನ ತೊಗೊಂಡಿದ್ದೀನಿ, ಓಕೆನಾ ಫ್ರೆಂಡ್ಸ್? ಒಂದು ಅರ್ಧ ಚಮಚ ಧಾರಾಳವಾಗಿ ತೊಗೊಳ್ಳಿ, ಪ್ಯಾಚ್ ಟೆಸ್ಟ್ ಆಗಬೇಕು ಇವೆಲ್ಲ, ಓಕೆ. ಒಂದು ಕಡೆ ಇದು ತೊಗೊಂಡಿದ್ದೀನಿ ಮುಲತಿ, ಎರಡು ಫೇಸ್ ಪ್ಯಾಕ್ಸ್ ತೋರಿಸ್ತಾ ಇದ್ದೀನಿ ಇವತ್ತು ನಿಮಗೆ, ಓಕೆನಾ? ಇದಕ್ಕೆ 1 ಚಮಚದಷ್ಟು ಗಟ್ಟಿ ಮೊಸರು ಫ್ರಿಜ್ಜಲ್ಲಿ ಇರೋದಾಗಬೇಕು ಮುಲತಿಗೆ, ಓಕೆ. 1 ಚಮಚ ಗಟ್ಟಿ ಮೊಸರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಒಂದು 5 ನಿಮಿಷ ರೆಸ್ಟ್ ಆಗಲಿ. ಎಲ್ಲ ಪ್ಯಾಚ್ ಟೆಸ್ಟ್ ಆಗಬೇಕು ನೋಡಿ. ಕಲಸೋ ಪ್ರಮಾಣನೂ ಈ ರೀತಿ ಇರುತ್ತೆ. ಫೈನ್, ಓಕೆ. ಇವಾಗ ಇದಕ್ಕೆ ಏನೇನು ಹಾಕಬೇಕು ಅಂತ ಹೇಳ್ತೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಮೊಸರು, ಹಾಲಿನ ಕೆನೆ ಹಾಕಿದ್ರೂ ಇನ್ನೂ ಚೆನ್ನಾಗಿರುತ್ತೆ, ಓಕೆ. ನಾನು ಮೊಸರು ಹಾಕ್ತಾಯಿದ್ದೀನಿ, ಓಕೆ. ಮತ್ತು ಸ್ವಲ್ಪ ಜೇನುತುಪ್ಪ, ಓಕೆನಾ?
ಇಷ್ಟೇ ಸಾಕು. ಇದು ಪೇಸ್ಟ್ ನೋಡಿ ಈ ಥರನೇ ಇರಬೇಕು. ಒಂದು ನಿಮಿಷ ನಿಮಗೆ ಕೈಯಲ್ಲಿ ತೋರಿಸ್ತೀನಿ ನೋಡಿ, ನಿಮ್ಗೆ ಗೊತ್ತಾಗ್ತಿದೆಯಾ? ಈ ರೀತಿಯೇ ಇರಬೇಕು ಪೇಸ್ಟು. ಓಕೆ, ಅರ್ಧಂಬರ್ಧ ಆದಂಗೆ ಇರಬೇಕದು. ಓಕೆನಾ? ಎರಡಕ್ಕೂ ಪ್ಯಾಚ್ ಟೆಸ್ಟ್ ಬೇಕೇ ಬೇಕು ಫ್ರೆಂಡ್ಸ್. ಫಸ್ಟು ನಾನು ಕಸ್ತೂರಿ ಅರಿಶಿನ ಏನು ಮಾಡ್ಕೊಂಡಿದ್ದೋ ಅದರ ಲೇಪನ ನಾನು ನಿಮ್ಗೆ ತೋರಿಸಿದ್ದೀನಿ, ಅದು ಯಾವ ರೀತಿ ಇರಬೇಕು ಅಂತ. Okay fine. ಅರಿಶಿನ ಮೊಸರು ಕೆನೆ ಇದ್ದರೆ ಕೆನೆ ಹಾಕ್ಕೊಳ್ಳಿ, ನನ್ನ ಹತ್ರ ಕೆನೆ ಇರಲಿಲ್ಲ. ಸೊ ನೋಡಿ, ಇದೇ ಥರ ಇರಬೇಕು ಲೇಪನ. ಸುಮಾರು ಜನ ಅರಿಶಿನ ಆಗಲ್ಲ ಅಂತ ಹೇಳ್ತಿದ್ದಾರೆ. ಅರಿಶಿನ ಸಬ್ಸ್ಟಿಟ್ಯೂಟ್ ತರ್ತೀನಿ. ಇದು 5 ಮಿನಿಟ್ಸ್ ಇರಬೇಕು. 5 ಮಿನಿಟ್ಸ್ ಇರಬೇಕು ಅಷ್ಟೇ. ಟೈಮ್ ನೋಟ್ ಮಾಡ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ಆಗಿರಬೇಕು, 5 ಮಿನಿಟ್ಸ್ ಇರಬೇಕು. 5 ಮಿನಿಟ್ಸ್ ಆದಮೇಲೆ ಇದನ್ನು ರಿಮೂವ್ ಮಾಡೋಣ. ಶೈನಿಂಗ್ ನೋಡಿ ಯಾವ ರೀತಿ ಇದೆ. ಮೊಸರು ಬ್ಲೀಚಾಗಿ ಕೆಲಸ ಮಾಡುತ್ತೆ, ಮತ್ತು ಜೇನುತುಪ್ಪನೂ ಬ್ಲೀಚಾಗಿ ಕೆಲಸ ಮಾಡುತ್ತೆ. ಇದು 5 ಮಿನಿಟ್ಸು ಹಾಗೆ ಇರಲಿ ಫ್ರೆಂಡ್ಸ್. 5 ಮಿನಿಟ್ಸ್ ಆಗಿದೆ. 5 ನಿಮಿಷ, ಜಾಸ್ತಿ ಇರೋಕ್ಕೆ ಹೋಗಬೇಡಿ, ಓಕೆನಾ? ನನ್ನ ಸ್ಕಿನ್ ಎಲ್ಲೂ ಎಲ್ಲೋ ಆಗಿಲ್ಲ, ನೋಡ್ಕೊಳ್ಳಿ. ಎಲ್ಲೋ ಎಲ್ಲ ಇಲ್ಲಿ ಬರ್ತಿದೆ. ಸೊ ಅದಕ್ಕೆ ನಾನು ಹೇಳಿದ್ದು ಬ್ರ್ಯಾಂಡ್ ಮೇಲೆ ಹೋಗಿ. ಇದೇ ಅರ್ಶಿಣದ ಜಾಗದಲ್ಲಿ ನಾವು ಪಲ್ಯ ಎಲ್ಲ ಮಾಡೋಕ್ಕೆ ಸಾಂಬಾರಿಗೆಲ್ಲ ಉಪಯೋಗಿಸ್ತೀವಲ್ಲ ಆ ಅರ್ಶಿನ, ಅದನ್ನು ಹಾಕಿದರೆ ನನ್ನ ಮುಖ ಫುಲ್ ಎಲ್ಲೋ ಆಗೋಗಿರೋದು, ಸ್ಟ್ರೈನ್ ಥರ. ಆಯಿತಾ? 5 ನಿಮಿಷ. ಅಕಸ್ಮಾತ್ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದ್ರೂ ನಿಮ್ಗೆ ಏನಾರು ಇರಿಟೇಷನು, ಉರಿ ಏನಾರು ಆದರೆ ದಯವಿಟ್ಟು ಡಿಸ್ಕಂಟಿನ್ಯೂ ಮಾಡಿ. ಓಕೆ ಫೈನ್. ಬಂದ್ಬಿಡುತ್ತೆ ನೀಟಾಗೆಲ್ಲ. ಈಗ ಮುಲತಿ ಪ್ಯಾಕ್ ಏನು ಮಾಡ್ಕೊಂಡಿದ್ನೋ ಅದು ಕನ್ಸಿಸ್ಟೆನ್ಸಿ ನೋಡ್ಕೊಂಡ್ರೆ ಎಲ್ಲ ಟೈಟ್ ಇರಬಾರ್ದು ಪ್ಯಾಕು, ನಿಮಗೆ ಮೊಸರು ಕಲರಲ್ಲೇ ಇರಬೇಕದು.
ಇದು ಗೊತ್ತಾಗ್ತಿದೆಯಾ ಕನ್ಸಿಸ್ಟೆನ್ಸಿ ನಿಮಗೆ? ಗಟ್ಟಿ ಕಲಿಸ್ಬೇಡಿ, ಮೊಸರು ಡಾಮಿನೇಟಿಂಗ್ ಆಗಿರಬೇಕು ಈ ಪ್ಯಾಕಿಗೆ. ಆಮೇಲೆ ಫ್ರಿಜ್ಜಲ್ಲಿ ಇಟ್ಟಿರೋ ಮೊಸರಾದರೆ ಇನ್ನೂ ಒಳ್ಳೆಯದು. ಓಕೆ, ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ಸಿಗ್ತೀನಿ ನಿಮ್ಮ ಜೊತೆ. ಇದೇ ಶೈನಿಂಗ್ ಬರುತ್ತೆ ನಿಮಗೆ. ನೀವು ವೈಪ್ ಔಟ್ ಮಾಡಿದಾಗ ಇದೇ ಶೈನಿಂಗ್ ಬರುತ್ತೆ. ಇದು ಯಾರ್ಯಾರು ಮಾಡ್ಬೋದು? ಪಿಗ್ಮೆಂಟೇಷನ್ ಇರೋರು ಮಾಡ್ಬೋದು, ಸೆನ್ಸಿಟಿವ್ ಸ್ಕಿನ್ ಅವ್ರು ಮಾಡ್ಬೋದು, ಡ್ರೈ ಸ್ಕಿನ್ ಅವ್ರು ಮಾಡ್ಬೋದು, ಕಾಂಬಿನೇಷನ್ ಸ್ಕಿನ್ ಅವ್ರು ಮಾಡ್ಬೋದು. ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಬೋದು. ಟೈಮಿಂಗ್ಸ್ ಹೇಳಿದ್ದೀನಿ, ಯಾರ್ಯಾರಿಗೆ ಎಷ್ಟೆಷ್ಟು ಟೈಮಿಂಗ್ಸ್ ಇರಬೇಕು ಅಂತ ಹೇಳಿದ್ದೀನಿ ನಾನು. ಮತ್ತಿನ್ನೇನಾದ್ರು ಡೌಟ್ ಇದ್ದರೆ ನಿಮ್ಮ comments. Friends, almost 8 minutes ಆಗಿದೆ. ನಾನೇನಂದೆ, ನಾನು ಒಂದು ಕಡೆ ವೈಪ್ ಮಾಡಬೇಕಾದ್ರೆ ನೋಡ್ಕೊಳ್ಳಿ ಈ ಕಡೆ ಶೈನಿಂಗ್ ಇಲ್ಲಿ ಬಂತಾ ಅಂತ. ಓಕೆನಾ? ಬಂದಿದೆಯಾ? ಎಸ್. 8 ಮಿನಿಟ್ಸ್ ಟೈಮಿಂಗ್ ಬಗ್ಗೆ ಸ್ವಲ್ಪ ಗಮನ ಇರಲಿ ಫ್ರೆಂಡ್ಸ್. 8 ಮಿನಿಟ್ಸ್ ಅಂದಿದ್ರೆ ನೀವು 8 ಮಿನಿಟ್ಸೇ ಇರಿ. ಇನ್ನೂ ಒಂದು ನಿಮಿಷ ಕಮ್ಮಿ ಆದರೂ ಚಿಂತೆ ಇಲ್ಲ, ಜಾಸ್ತಿ ಮಾತ್ರ ಬೇಡ. ಓಕೆನಾ? ಗ್ಲೋ ನೋಡ್ಕೊಳ್ಳಿ. ನೋಡಿ, ಎಲ್ಲಾದರೂ ಮುಖ ಅರ್ಶಿನ ಇದೆಯಾ? ಯಾರಿಗಾದ್ರೂ ಗೊತ್ತಾತಾ ನೀವು ಅರ್ಶಿನ ಹಾಕಿದ್ದೀರಾ ಅಂತ? ಅದಕ್ಕೆ ಬ್ರ್ಯಾಂಡ್ ಹೋಗಿ ಅಂತ ನಾನು ಬ್ರ್ಯಾಂಡು ಬ್ರ್ಯಾಂಡು ಅಂತ ಹೇಳೋದು ಅದಕ್ಕೆ. ಒಂದ್ಸಲ ಫೇಸ್ ವೈಪ್ ಮಾಡಿಬಿಡ್ತೀನಿ. ಒಂದು ಕಮೆಂಟ್ ಬಂದಿತ್ತು, ಹೇಮಾ ನೀವು ಫುಲ್ಲು ಫೇಸು ಡ್ರೈ ಮಾಡಲ್ಲ ಯಾಕೆ ಅಂತ. ಫ್ರೆಂಡ್ಸ್, ಒಂದು ಮಾತು ಹೇಳ್ತೀನಿ ಕೇಳಿ, ಲಾಜಿಕ್ಕಾಗಿ ನಾವೇನಾದ್ರು ಪ್ಯಾಕ್ ಹಾಕಿದಾಗ ಅಥವಾ ಮುಖ ತೊಳೆದಾಗ ಈ ಥರ ಎಲ್ಲ ಬೇರೆ ಫೇಶಿಯಲ್ ಎಲ್ಲ ಮಾಡಿ ಫುಲ್ ಡ್ರೈ ಮಾಡಬಾರ್ದು. ಯಾಕೆಂದ್ರೆ ನಾವು ಫೇಸ್ಗೆ ಟ್ರೀಟ್ಮೆಂಟ್ ಥರ ಕೊಟ್ಟಿರ್ತೀವಿ ಅಲ್ವಾ? ಓಕೆನಾ? ಸೊ ಒಂದು 20 ಭಾಗದಷ್ಟು ನೀರಿರಲಿ, 80 ಭಾಗ ವೈಪ್ ಔಟ್ ಮಾಡ್ಕೊಳ್ಳಿ, ಒಂದು 20 ಭಾಗ ನೀರಿರಲಿ. ಓಕೆನಾ? ಅದೇ ಡ್ರೈ ಹಾಕ್ಕೊಂಡು ಬರಲಿ, ಫೈನ್. ಫುಲ್ಲು ಡ್ರೈ ಮಾಡಿಬಿಡ್ಬೇಡಿ. ಆಲಮ್ ಜಾದು ನೋಡಿ ಹೆಂಗಿದೆ ಇನ್ನು ಸ್ಕಿನ್ ಮೇಲೆ. ಸೊ ಆಲಮ್ ಜೊತೆ ಇದೆಲ್ಲ ನೀವು ಮಾಡ್ತಿದ್ರೆ ನಿಮ್ಮ ಅದೇ ಹೇಳಲ್ವಾ, ಹಳೆ ಫೋಟೋಗೂ ಇದಕ್ಕೂ ವ್ಯತ್ಯಾಸನೇ ಗೊತ್ತಾಗಲ್ಲ. ಸೊ ಇವತ್ತಿನ ವೀಡಿಯೋ ಸೆನ್ಸಿಟಿವ್ ಸ್ಕಿನ್ನು ಮತ್ತು ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಮಾಡಬೇಡಿ, ಪಸ್ ಫಾರ್ಮೇಷನ್ ಇರೋರಿಗೆ ಇವತ್ತಿನ ವೀಡಿಯೋ ಅಲ್ಲ. ಓಕೆನಾ?
ಆ್ಯಕ್ನಿ ಬಂದೋಗಿರೋರು, ಪಿಗ್ಮೆಂಟೇಷನು, ಡಾರ್ಕ್ ಸರ್ಕಲ್ಸ್ ಅಂತ ಹೇಳ್ತಿದ್ದೀರಲ್ಲ, ಅರ್ಶಿನದ ಲೇಪನ ಮಾಡ್ಕೊಳ್ಳಿ. ಓಕೆ, ಅವ್ರು ಮಾಡ್ಬೋದು. ಓಕೆ, ಬಟ್ ಒಂದೇ ದಿನದಲ್ಲಿ ಹೋಗ್ಬಿಡ್ತಾ ಅವೆಲ್ಲ ಕೇಳಬೇಡಿ ಫ್ರೆಂಡ್ಸ್, ಮತ್ತೆ ಹೇಳ್ತಿದ್ದೀನಿ, ಒಂದೇ ದಿನದಲ್ಲಿ ಏನೂ ಹೋಗಲ್ಲ. ನೀವು ಒಂದೇ ದಿನದಲ್ಲಿ ಮ್ಯಾಜಿಕ್ ಬೇಕು ಅಂದರೆ ಈ ಚಾನಲ್ ನಿಮಗೋಸ್ಕರ ಅಲ್ವೇ ಅಲ್ಲ, ಅದು ನಾನು ಓಪನ್ ಆಗೇ ಹೇಳ್ಬಿಡ್ತೀನಿ. ಓಕೆನಾ? ಆ ಥರ ಮ್ಯಾಜಿಕ್ ಮಾಡಿಕೊಂಡು ಇರೋ ಚಾನಲ್ ನಂದಲ್ಲ. ಓಕೆ, ಅದಕ್ಕೆ ಸುಮಾರಷ್ಟು ಚಾನಲ್ಸ್ಗಳಿವೆ. ಸೊ ನನ್ನ ಚಾನಲಲ್ಲಿ ಮ್ಯಾಜಿಕ್ ಆಗಲ್ಲ, ಲಾಜಿಕ್ಕಾಗಿ ಮಾತ್ರ ವರ್ಕ್ ಆಗೋದು. ಸೊ ಶೈನಿಂಗ್ ನೋಡಿ ಯಾವ ರೀತಿ ಇದೆ, ನಾನು ನಿಮ್ಗೆ ಹೇಳಿದೆ. ಸೊ ನಾನು ಇನ್ನೊಂದು ನೋಡಿ 20% ವೈಪ್ ಔಟ್ ಮಾಡಿಲ್ಲ. ಆಮೇಲೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಆ ಮೊಸರು. ಸೊ ತಣ್ಣಗೆ ಫೀಲ್ ಆಗುತ್ತೆ ನಿಮ್ಮ ಮುಖ. ತಣ್ಣಕ್ಕಾಗೋದ್ರಿಂದ ಎರಡು ಬೆನಿಫಿಟ್, ಒಂದು ಸ್ಕಿನ್ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಸ್ಕಿನ್ನು ಗ್ಲೋ ಆಗುತ್ತೆ ಎರಡನೇದು, ಆಯಿತಾ? ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ಸರಿಗಾಗುತ್ತೋ ಆವಾಗ ಸ್ಕಿನ್ನು ಪಳಪಳ ಪಳಪಳ ಅಂತ ಹೊಳೆಯುತ್ತೆ. ಹಾಗಂತ ವಜ್ರದ ಥರ ಹೊಳೆಯುತ್ತೆ ಅಂತ ನಾನು ಹೇಳಿಲ್ಲ, ಸ್ಕಿನ್ ಗ್ಲೋ ಆಗುತ್ತೆ ಅಂತ ಹೇಳಿದೆ. ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಇನ್ನೇನ ನಿಮ್ಗೆ ಡೌಟ್ ಇದೆ ಇವತ್ತಿನ ವೀಡಿಯೋ ಬಗ್ಗೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಹೊಸಬ್ರು ಯಾರು ನೋಡ್ತಿದ್ರೆ, ಇವತ್ತೇ ನೋಡ್ತಿದ್ರೆ ಈ ಚಾನಲಲ್ಲಿ ಈ ವಿಡಿಯೋನ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಸಬ್ಸ್ಕ್ರಿಪ್ಷನ್ ಕೊಡಿ, ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. ಸುಮಾರಷ್ಟು ಕಮೆಂಟ್ಸ್ಗೆ ಇವತ್ತಲ್ಲಿ ರಿಪ್ಲೈ ಕೊಟ್ಬಿಡ್ತೀನಿ ನೈಟ್ ಒಳಗೆ. ಓಕೆನಾ? Thank you for watching friends.